ನಮಸ್ಕಾರ. ತುಮಕೂರು ಜಿಲ್ಲಾ ಟ್ರಕ್ ಓನರ್ ಅಸೋಸಿಯೇಷನ್ನಿಂದ ಮುಜಮ್ಮಿಲ್ ಪಾಷಾ. ತಮಗೆಲ್ಲ ಗೊತ್ತಿದೆ, ಸುಮಾರು ವರ್ಷಗಳಿಂದ ನಮ್ಮ ಆನ್ಲೈನ್ ಟಿ ವಿ ಸುಮಾರು ಎಂಟು ವರ್ಷದಿಂದ ಯೂಟ್ಯೂಬ್ ಚಾನಲಲ್ಲಿ ತುಮಕೂರಿನ ಒಂದು ಡೆವಲಪ್ಮೆಂಟ್ ಬಗ್ಗೆ ಆಗಲಿ, ಒಂದು ಯಾವುದಾದ್ರೂ ಚರ್ಚೆಗೊಳಗಾಗಲಿ, ಒಳ್ಳೆಯ ಸುದ್ದಿಗಳನ್ನು ಜನರಿಗೆ ತಲುಪಿಸಿ, ಮಾಹಿತಿಗಳನ್ನು ತಲುಪಿಸಿ ಎಂಟು ವರ್ಷಗಳಿಂದ ಕೆಲಸವನ್ನು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಶುಭ ಕೋರುತ್ತಾ, ಮುಂದಿನ ದಿನಗಳಲ್ಲೂ ಹೀಗೆ ಪ್ರಜಾಪ್ರಭುತ್ವದ ಒಂದು ಕೆಲಸದಲ್ಲಿ, ಒಂದು ಕಾನೂನಿನ ಚಟುವಟಿಕೆಯಲ್ಲಿ ತನ್ನದೇ ಆದಂಥ ತನ್ನದೇ ಆದಂತಹ ಒಂದು ಆನ್ಲೈನ್ ಟಿ ವಿ ತುಮಕೂರಿನಲ್ಲಿ ಬೆಳೀಲಿ ಅಂತ ಹಾರೈಸುತ್ತೇನೆ. ಮುಜಾಮಿಲ್ ಪಾಷಾ, ತುಮಕೂರು ಲಾರಿ ಓನರ್ ಅಸೋಸಿಯೇಷನ್. ಜೈ ಹಿಂದ್, ಜೈ ಕರ್ನಾಟಕ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.